ರೋಟರಿ 3160 ಜಿಲ್ಲಾ ಗವರ್ನರ್ ಎಂ,ಕೆ,ರವೀಂದ್ರ ಗಂಗಾವತಿ ಕ್ಲಬ್ಗೆ ಅಧಿಕೃತ ಭೇಟಿ. 120 ವರ್ಷಗಳ ಇತಿಹಾಸ ಹೊಂದಿರುವ ಅತಿ ದೊಡ್ಡ ಸಮಾಜ ಸೇವಾ ಸಂಸ್ಥೆ ರೋಟರಿ ವಿಶ್ವದಲ್ಲಿಯೇ ಪೋಲಿಯೋ ನಿರ್ಮೂಲನೆ ಮಾಡುವಲ್ಲಿ ಯಶಸ್ವಿಯಾಗಿದೆ ಎಂದು ಗಂಗಾವತಿ ರೋಟರಿ ಸಂಸ್ಥೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಸಾರ್ವಜನಿಕ ಸೇವೆಗಾಗಿ ವಿಶಿಷ್ಟ ಸೇವಾ ಕಾರ್ಯಗಳನ್ನು ವಿಸ್ತರಿಸಿ ವಿಶೇಷವಾಗಿ ಪಲ್ಸ್ ಪೋಲಿಯೋ, ಏಡ್ಸ್ ಜಾಗೃತಿ, ಟೀಚ್ ಕಾರ್ಯಕ್ರಮ ಈ ಎಲ್ಲದರ ಜೊತೆಗೆ ಮಹಿಳೆಯರಿಗಾಗಿ ಕ್ಯಾನ್ಸರ್ ಕಾಯಿಲೆಯಿಂದ ಮುಂಜಾಗೃತಾ ಲಸಿಕೆ ನೀಡುವುದು ನಿರ್ಮೂಲನೆಗೆ ಶ್ರಮಿಸುತ್ತಿದೆ ಎಂದು ತಿಳಿಸಿದರು. ಈ ಅಧಿಕೃತ ಭೇಟಿ ಕಾರ್ಯಕ್ರಮದಲ್ಲಿ ರೋಟರಿ ಅಸಿಸ್ಟೆಂಟ್ ಗವರ್ನರ್ ರಾಜೇಶ್, ಶ್ರೀಮತಿ ವೇದಾ ಎಂಆರ್, ಮುಖ್ಯ ಅತಿಥಿಗಳಾಗಿ ಸಿದ್ದಲಿಂಗಪ್ಪ ಗೌಡ ಪಾಟೀಲ್, ಗಂಗಾವತಿ ಡಿವೈಎಸ್ಪಿ ಅವರು ಆಗಮಿಸಲಿದ್ದರು. ಅಧ್ಯಕ್ಷತೆ ಜಗದೀಶ್ ಅಂಗಡಿ ವಹಿಸಿದ್ರು. ಕಾರ್ಯದರ್ಶಿ ಬಸವರಾಜ, ರೋಟರಿ ಹಿರಿಯ ಸದಸ್ಯರಾದ T Anjaneya, Vasu Kolagad, Mahesh Sagar, J Nagaraj, Ugamaraj, N Srinivas, TC Shantappa, Salauddin, Sridhar Nayak, Sadananda Shet, Dilip Mot, Suresh Solanki, Bhanu Prakash, Rajesh, Prashant, Manohar Singh ಇನ್ನಿತರ ಸದಸ್ಯರು ಉಪಸ್ಥಿತರಿದ್ದರು. ಪ್ರಾರಂಭದಲ್ಲಿ ಸದಾನಂದ ಶೇಟ್ ಪ್ರಾರ್ಥಿಸಿದರು. ವಾಸು ಕೊಳಗದ್ ಸ್ವಾಗತಿಸಿದರು. ಟಿ ಆಂಜನೇಯ ಕಾರ್ಯಕ್ರಮ ನಿರೂಪಿಸಿದರು.
ವಿಶೇಷವಾಗಿ ನಮ್ಮ ರೋಟರಿಯ ಶ್ರಮ, ಪಲ್ಸ್ ಪೋಲಿಯೋ ಎರಾಡಿಕೇಶನ್ ಹೆಂಗಾಯಿತು, ಇಡೀ ವಿಶ್ವದಲ್ಲಿಯೇ ನಮ್ಮ ಪಲ್ಸ್ ಪೋಲಿಯೋ ನಿರ್ಮೂಲನೆ ಮಾಡಿದಂಥ ನಮ್ಮ ರೋಟರಿ ಸಂಸ್ಥೆ ಮತ್ತು ಭಾರತದಲ್ಲಿ ಸಹ ಪೋಲಿಯೋ ಫ್ರೀ ಇಂಡಿಯಾ ಆಗಿದೆ. ಹಾಗಾಗಿ ಇಂಥ ಒಂದು ಮಾತುಗಳನ್ನು ನಮ್ಮೆಲ್ಲ ಗಮನಕ್ಕೆ ತಂದಿದ್ದಾರೆ ಮತ್ತು ಕಾನ್ಫರೆನ್ಸಿಗೆ ನಮ್ಮ ಎಲ್ಲ ಸದಸ್ಯರು ಹೋಗೋಣ ಅಂತ ಅವ್ರಿಗೆ ಆಶ್ವಾಸನೆ ಕೊಡ್ತಾ, KRF ಸಹ ನಾವು ಕಾಂಟ್ರಿಬ್ಯೂಷನ್ ಮಾಡ್ತೀವಿ ಅಂತ ಹೇಳ್ತಾ, ಇದುವರೆಗೆ ಮಾತನಾಡಿದಂಥ ನಮ್ಮ ಗೌರವ ಸರ್ ಅವರಿಗೆ ತುಂಬ ಧನ್ಯವಾದಗಳು. ಈಗ ನಮ್ಮ
ಡಿಸ್ಟ್ರಿಕ್ಟ್ ಗವರ್ನರ್ ವಿಸಿಟ್ ಎದಕ್ಕೆ ಅಂತ, ಡಿಸ್ಟ್ರಿಕ್ಟ್ ಗವರ್ನರ್ ವಿಸಿಟ್ ಪ್ರತಿಯೊಂದು ಡಿಸ್ಟ್ರಿಕ್ಟ್ ಗವರ್ನರು ಪ್ರತಿಯೊಂದು ಕ್ಲಬ್ಗಳಿಗೆ ಪರಿಶೀಲನೆ, ಅಂದ್ರೆ ಕ್ಲಬ್ ಲೆವೆಲ್ನಲ್ಲಿ ಏನ್ ನಡೀತಾ ಇದೆ ಅಂದ್ರೆ ಮೀಟಿಂಗ್ಸ್ ಆಗಿರ್ಬೋದು, ಅಟೆಂಡೆನ್ಸ್ ಆಗಿರ್ಬೋದು, ಅವರ ಪರ್ ಕ್ಯಾಪಿಟಾ ಫೀಸ್ ರೋಟರಿ ಇಂಟರ್ನ್ಯಾಷನಲ್ ಕಟ್ಟೋದು ಇರ್ಬೋದು ಅಂತ ಒಂದು ಪರಿಶೀಲನೆ ಮಾಡೋದಕ್ಕೆ ಡಿಸ್ಟ್ರಿಕ್ಟ್ ಗವರ್ನರ್ ಒಂದು ವಿಸಿಟ್ ಮಾಡ್ತಾರೆ ಎಲ್ಲ ಕ್ಲಬ್ಗಳಿಗೆ. ಅದು ನಿಮ್ಮ ತಿಳಿದಿರ್ಲಿ ಅಂತ ಒಂದು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಹಾಗೆ ಮತ್ತೊಂದು ವಿಷಯ ಅಂದ್ರೆ, ಡಿಸ್ಟ್ರಿಕ್ಟ್ ರೋಟರಿ ಇಂಟರ್ನ್ಯಾಷನಲ್ಗೂ ಕ್ಲಬ್ಬಿಗೂ ಒಂದು ಸೇತುವೆಯಾಗಿ ಕೆಲಸ ಮಾಡ್ತಾರೆ, ಒಂದು ಲಿಂಕ್ ಆಗಿ.
ಕಮ್ಯುನಿಕೇಶನ್ ಲಿಂಕ್ ಆಗಿ. ಯಾಕಂದ್ರೆ ನಾವು ಯಾವುದೇ ಕ್ಲಬ್ ಡೈರೆಕ್ಟ್ ರೋಟರಿ ಇಂಟರ್ನ್ಯಾಷನಲ್ ಅವರಿಗೆ ಲಿಂಕ್ ಇರಲ್ಲ, ಅಂದ್ರೆ ಕಾಂಟ್ಯಾಕ್ಟ್ ಇರಲ್ಲ. ನಮ್ಮ ಒಂದು ಡಿಸ್ಟಿಕ್ ಗವರ್ನರ್ ಮೂಲಕ ನಾವು ಒಂದು ಏನೇ ಒಂದು ಸಂದೇಶ, ಏನೇ ಒಂದು ಇನ್ಫಾರ್ಮೇಶನ್ ತಗೋಬೇಕು ಅಂದ್ರೂ ಡಿಸ್ಟಿಕ್ ಗವರ್ನರ್ ಮೂಲಕ ಹೋಗ್ಬೇಕಾಗುತ್ತೆ. ಹಾಗೆ ಏನಾದರೂ ಕ್ಲಬ್ ಲೆವೆಲ್ನಲ್ಲಿ ಏನಾದರೂ ತೊಂದರೆಗಳು ಇತ್ತಂದ್ರೆ ಅದನ್ನ ನೀವು ಡಿಸ್ಟಿಕ್ ಗವರ್ನರ್ಗೆ ಉದ್ದೇಶಿಸಿ ಮಾತಾಡಬಹುದು ಅದರ ಬಗ್ಗೆ. ಇನ್ನೊಂದು ವಿಚಾರ, ಬಹಳಷ್ಟು ಗ್ಲೋಬಲ್ ಗ್ರ್ಯಾಂಟ್ಗಳು ಮಾಡುತ್ತಾರೆ. ನಿಮ್ಗೆ ಸರ್ಗೆ ತಿಳಿದಂಗೆ ನಾವು ತಿಳಿಸ್ಬೇಕು, ರೋಟರಿ ಕ್ಲಬ್ ಗ್ಲೋಬಲ್ ಗ್ರ್ಯಾಂಟ್ ನಲ್ಲಿ ಬಹಳಷ್ಟು ಕೆಲಸವನ್ನ ಬಡವರಿಗೆ ಮಾಡ್ತಾ ಬಂದಿದೆ. ಗ್ಲೋಬಲ್ ಗ್ರ್ಯಾಂಟ್ ಅಂದ್ರೆ ಪ್ರತಿಯೊಂದು ರೋಟರಿ ಕ್ಲಬ್ನಲ್ಲಿ ಪ್ರತಿಯೊಂದು ರೋಟರಿ ಸದಸ್ಯರು the Rotary Foundation, TRF, the Rotary ಫೌಂಡೇಶನ್ಗೆ ದಾನ ಮಾಡ್ತಾ ಇರ್ತೀವಿ. ಆ ದಾನ ಮಾಡಿರಂತ ದುಡ್ಡು ಮತ್ತೆ ತಿರ್ಗಾ ರೋಟರಿ ಕ್ಲಬ್, ಅದೇ ರೋಟರಿ ಕ್ಲಬ್ಗೆ 3 ವರ್ಷ ಆದ್ಮೇಲೆ ಡಿಸ್ಟಿಕ್ ಡೆಸಿಗ್ನೇಟೆಡ್ ಫಂಡ್ಸ್ ಆಗಿ ವಾಪಸ್ಸು, ಅಂದ್ರೆ ಹಾಫ್ ಅಮೌಂಟ್ ವಾಪಸ್ ಆಗಿ ಬರುತ್ತೆ. ಹಾಗಾಗಿ ಹೊಸಪೇಟೆ ಆಗ್ಲಿ, ಚಿತ್ರದುರ್ಗ ಆಗ್ಲಿ, ಬಹಳಷ್ಟು ಕ್ಲಬ್ಗಳು ಗ್ಲೋಬಲ್ ಗ್ರಾಂಟ್ಸ್ ನಲ್ಲಿ ಡಯಾಲಿಸಿಸ್ ಸೆಂಟರ್ ಮಾಡಿದೆ, ಬ್ಲಡ್ ಬ್ಯಾಂಕ್ಗಳು ಓಪನ್ ಮಾಡಿದ್ದಾರೆ, ಆಮೇಲೆ ICU ambulance ಮಾಡಿದೀವಿ, I hospital ಮಾಡಿದ್ದಾರೆ. ಇದಕ್ಕೆಲ್ಲ ಒಂದು ಈಗ ಎಕ್ಸಾಂಪಲ್ ಆಗಿ ನಮ್ಮ ಹೊಸಪೇಟೆ ರೋಟರಿ ಕ್ಲಬ್ ನಲ್ಲಿ 1 ಕೋಟಿ 10 ಲಕ್ಷದ್ದು ಬ್ಲಡ್ ಬ್ಯಾಂಕ್ ಅನ್ನ ಓಪನ್ ಮಾಡಿದ್ವಿ ಲಾಸ್ಟ್ ವರ್ಷ. ಅದಕ್ಕೆ ಒಬ್ಬರು ದಾನಿಗಳು ಒಂದು 45 ಲಕ್ಷ ದಾನ ಮಾಡಿದ್ರು. ಉಳಿದಿದ್ದು ಒಂದು 55 ಲಕ್ಷ ರೋಟರಿ ಫೌಂಡೇಶನ್ ಇಂದ, ರೋಟರಿ ಇಂಟರ್ನ್ಯಾಷನಲ್ ಇಂದ ನಮಗೆ ವಾಪಸ್ ಡಿಸ್ಟ್ರಿಕ್ಟ್ ಡೆಸಿಗ್ನೇಟೆಡ್ ಫಂಡ್ಸ್ ಆಗಿ, ಮ್ಯಾಚಿಂಗ್ ಗ್ರಾಂಟ್ ಆಗಿ ಗ್ಲೋಬಲ್ ಗ್ರಾಂಟ್ ಪ್ರಾಜೆಕ್ಟ್ ನ ಮಾಡಿದೀವಿ.
ರೋಟರಿ ಕ್ಲಬ್ ಗಂಗಾವತಿ ಸೆಂಟ್ರಲ್ ಹೆಜ್ಜೆ ಇಟ್ಟಿದೆ. ಭಾಳ ಅತ್ಯುತ್ತಮವಾಗಿ ನಮ್ಮ ಡಿಸ್ಟಿಕ್ನಲ್ಲಿ ಗಂಗಾವತಿ ಸೆಂಟ್ರಲ್ ಕ್ಲಬ್ಬು ಕೆಲಸಗಳನ್ನ ಸರ್ವಿಸ್ ಮಾಡ್ಕೊಂಡು ಬರ್ತಾ ಇದೆ. ನಾನು 17-18ರಲ್ಲಿ ನಮ್ಮ ಡಿಸ್ಟ್ರಿಕ್ಟಿಗೆ ಡಿಸ್ಟ್ರಿಕ್ಟ್ ಎಕ್ಸಿಕ್ಯೂಟಿವ್ ಸೆಕ್ರೆಟರಿ ಆಗಿದ್ದೆ, ಕಾನ್ಫರೆನ್ಸ್ ಚೇರ್ಮನ್ ಆಗಿದ್ದೆ. ಆಗ್ಲಿಂದನೂ ನಮಗೆ ಆಂಜನೇಯ ಸರ್ ಅವಾಗಿಂದ ನನಗೆ ಆತ್ಮೀಯರಾಗಿ ಎಲ್ಲ ವಿಚಾರಗಳಲ್ಲೂ ಸಪೋರ್ಟ್ ಮಾಡ್ಕೊಂಬಂದರು. ಇತ್ತೀಚೆಗೆ ಮಹೇಶ್ ಸಾಗರ್ ಸರು ಈಗ ಒಂದು 2-3 ವರ್ಷಗಳಿಂದ ನನ್ನ ಜೊತೆ ಅವರು ಸಹ ಕೈಗೂಡಿಸಿ ಎಲ್ಲರಲ್ಲೂ ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ. ಆವಾಗಿಂದ ನಾನು ಅಬ್ಸರ್ವ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಯಾವ ರೀತಿ ನಾನು ಡಿಸ್ಟ್ರಿಕ್ಟ್ ಗವರ್ನರ್ ಆಗಬೇಕು ಅಂತ ಒಂದು ಸಂಕಲ್ಪ ಇಟ್ಕೊಂಡು ಅಲ್ಲಿಂದ ನಾನು ಎಲ್ಲ ವಿಚಾರಗಳಲ್ಲೂ ಹೆಜ್ಜೆ ಇಟ್ಟನಲ್ಲಿ, ಅದೇ ರೀತಿ ಗಂಗಾವತಿ ಕ್ಲಬ್ಬು ಸಹ ಸಿಲ್ವರ್ ಜೂಬ್ಲಿ ದಾಟಿ ಇನ್ನೂ ಹೆಚ್ಚಿಗೆ ಹೋಗ್ಬೇಕು, ಮುಂದೆ ಹೋಗ್ಬೇಕು ಅಂತೇಳಿ ಅದು ಸಹ ಸಂಕಲ್ಪ ಮಾಡ್ಕೊಂಡು ಒಳ್ಳೊಳ್ಳೆ ಸರ್ವಿಸ್ನ ಮಾಡ್ಕೊಂಡು ಬಂದಿದೆ. ಪ್ರಥಮವಾಗಿ ನಾನು ಎಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್ ಹೇಳೋದಕ್ಕೆ ಇಷ್ಟಪಡ್ತೇನೆ. ಮೆಂಬರ್ಶಿಪ್ ವಿಚಾರವಾಗಿ ಬಂದಾಗ ನಮ್ಮ ಸರ್, ನಮ್ಮ ಜಿಲ್ಲೆ 3160. ನಮ್ಮ ಜಿಲ್ಲೆನಲ್ಲಿ ಕರ್ನಾಟಕದ 10 ಜಿಲ್ಲೆ, ಅಂದ್ರೆ ಕಲ್ಯಾಣ ಕರ್ನಾಟಕ ಪೂರ್ತಿ ಬರುತ್ತೆ. ಅದ್ರ ಜೊತೆಗೆ ನನ್ನದು ಚಿತ್ರದುರ್ಗ, ದಾವಣಗೆರೆ ಎರಡು ಆ್ಯಡ್ ಆಗುತ್ತೆ ಸರ್. ಇನ್ನೆಲ್ಲ ಜಿಲ್ಲೆಗಳು ಬರುತ್ತೆ. ಆಂಧ್ರದ 8 ಜಿಲ್ಲೆ ಬರುತ್ತೆ ಸರ್. ನೆಲ್ಲೂರು, ನಂದ್ಯಾಲ್, ಕಡಪ, ಕರ್ನೂಲ್, ತಿರುಪತಿ, ಆಮೇಲೆ ಅನಂತಪುರ ಎಲ್ಲ ಬರುತ್ತೆ ಸರ್. ಎಲ್ಲ ಕಲಿತು ಟೋಟಲ್ ಆಗಿ 18 ರೆವೆನ್ಯೂ ಡಿಸ್ಟ್ರಿಕ್ಟ್ಸು ನಮ್ಮ 3160ನಲ್ಲಿ ಸೇರಿದೆ ಸರ್. ಸುಮಾರು 2,500 ನಮ್ಮ ರೊಟೇರಿಯನ್ಸ್ ಮಿತ್ರರು ನಮ್ಮ ಡಿಸ್ಟ್ರಿಕ್ಟಲ್ಲಿ ಇದ್ದಾರೆ ಸರ್. ಆ 2,500 ಇರೋ ಮೆಂಬರ್ಶಿಪ್ನ ನಮಗೆ 3160ಕ್ಕೆ ರೀಚ್ ಮಾಡಲಿಕ್ಕೆ ನಮ್ಮ ರೋಟರಿ ಇಂಟರ್ನ್ಯಾಷನಲ್ ಡೈರೆಕ್ಟರ್ ಟಾರ್ಗೆಟ್ ಕೊಟ್ಟಿದ್ದಾರೆ. ಆ ಟಾರ್ಗೆಟು ಸಾಲು ನಾವು ರೀಚ್ ಆಗಬೇಕು ಅಂತಂದರೆ ನನ್ನ ಡಿಸ್ಟಿಕ್ನಲ್ಲಿರೋ ಎಲ್ಲ ರೋಟರಿ ಮಿತ್ರರು ಸಪೋರ್ಟ್ ಮಾಡಿದ್ರೆ ಮಾತ್ರ ನಾನು ಆ ಟಾರ್ಗೆಟಿಗೆ ನಿಮ್ಮ ಒಂದು ಸಪೋರ್ಟೊಂದಿಗೆ ರೀಚ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಿಮ್ಮ ಕ್ಲಬ್ ಮೆಂಬರ್ಸ್ನ 9 ಜನನ ನೀವು ಮಾಡಿದ್ದೀರಾ. ಇನ್ನು ಹೆಚ್ಚಿಗೆ, ಆದಷ್ಟು ಹೆಚ್ಚಿಗೆ ಮೆಂಬರ್ಸ್ ಮಾಡಿ ಅಂತೇಳಿ ಪ್ರಥಮವಾಗಿ ಮೆಂಬರ್ಶಿಪ್ ವಿಚಾರದಲ್ಲಿ ಕೇಳ್ಕೊತಾ ಇದ್ದೀನಿ.